ಆರೋಗ್ಯವಂತ ಜೀವನಕ್ಕೆ ಯೋಗ ಅತ್ಯಂತ ಸಹಕಾರಿಯಾಗಿದೆ ಎಂದು ಅರಣ್ಯ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹೇಳಿದರು. ಅಂತಾರಾಷ್ಟ್ರೀಯ ಯೋಗ ದಿನ ನಿಮಿತ್ತ ಪತಂಜಲಿ ಸಮಿತಿ ಸಹಯೋಗದಡಿ ಭಾಲ್ಕಿ ಪುರಭವನದಲ್ಲಿ ಆಯೋಜಿಸಿದ್ದ ಯೋಗ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ನಮ್ಮ ದೇಶ ವಿಶ್ವಕ್ಕೆ ಮತ್ತು ಇಡೀ ಮನುಕುಲಕ್ಕೆ ಯೋಗದ ಮೂಲಕ ಬಹುದೊಡ್ಡವಾದ ಕೊಡುಗೆಯನ್ನು ನೀಡಿದೆ. ಪೂರ್ವಜರು ಮತ್ತು ನಮ್ಮ ಹಿರಿಯರು ಹಿಂದಿನಿಂದಲೂ ಯೋಗಕ್ಕೆ ಬಹಳ ಮಹತ್ವವನ್ನು ನೀಡುತ್ತಾ ಬಂದಿದ್ದಾರೆ. ಇಂದಿನ ಒತ್ತಡದ ಬದುಕಿನಲ್ಲಿ ಆರೋಗ್ಯದ ಕಡೆ ಲಕ್ಷ್ಯ ವಹಿಸದೆ ಭೌತಿಕ ಸುಖದತ್ತ ಸಾಗಿದ್ದರಿಂದ ರಕ್ತದೊತ್ತಡ, ಸಕ್ಕರೆ ಕಾಯಿಲೆಗಳಂತಹ ವಿವಿಧ ರೋಗಗಳಿಗೆ ತುತ್ತಾಗುತ್ತಿದ್ದಾರೆ ಎಂದು ಸಚಿವ ಈಶ್ವರ್ ಖಂಡ್ರೆ ಅವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಮಾನಸಿಕ ಶಾಂತಿ, ದೈಹಿಕ ಬೆಳವಣಿಗೆಗೆ ಯೋಗ ಸಹಕಾರಿಯಾಗಿದೆ. ಪ್ರತಿಯೊಬ್ಬರೂ ಯೋಗದ ಬಗ್ಗೆ ಜಾಗೃತಿಯನ್ನು ಮೂಡಿಸಿ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಕೈಜೋಡಿಸಬೇಕು ಎಂದು ಕರೆ ನೀಡಿದರು.
ಭಸ್ತ್ರಿಕಾ ಪ್ರಾಣಾಯಾಮ. ನಾವು ಪ್ರತಿನಿತ್ಯ ನಡೆಯುವಾಗ, ಮಲಗಿಕೊಳ್ಳುವಾಗ ಎಷ್ಟು ಗಾಳಿ ನಮ್ಮ ಶರೀರಕ್ಕೆ ಬೇಕೋ ಅಷ್ಟು ಗಾಳಿಯನ್ನು ನಾವು ಎಳೆದುಕೊಳ್ಳೋದಿಲ್ಲ. ಈ ಭಸ್ತ್ರಿಕಾ ಪ್ರಾಣಾಯಾಮ ಮಾಡೋದರಿಂದ ಸಂಪೂರ್ಣವಾಗಿ ಗಾಳಿಯನ್ನು ಈ ಶ್ವಾಸಕೋಶಕ್ಕೆ ತಲುಪುತ್ತೆ. ಶ್ವಾಸಕೋಶಕ್ಕೆ ತಲುಪಿದ ನಂತರ ರಕ್ತ ಸಂಚಲನೆ ಕೂಡ ಒಳ್ಳೆಯದಾಗುತ್ತೆ. ಆಮೆ ನಾವು ನೋಡಿರಬೇಕು, ಆಮೆ ಕೂಡ ಒಂದು ನಿಮಿಷದಲ್ಲಿ ಮೂರರಿಂದ ನಾಲ್ಕು ಸಲ ಮಾತ್ರ ಉಸಿರನ್ನು ತೆಗೆದುಕೊಳ್ಳುತ್ತೆ. ಆದ್ದರಿಂದ ಅದರ ಆಯುಷ್ಯ ಕೂಡ ನಾಲ್ಕುನೂರು ವರ್ಷ. ನಿಧಾನವಾಗಿ ಎಳೆದುಕೊಳ್ಳಿ ಸಂಪೂರ್ಣವಾಗಿ, ಮತ್ತೆ ನಿಧಾನವಾಗಿ ಮೂಗಿನ ಮುಖಾಂತರ ಬಿಡಿ. ಎಳೆದುಕೊಳ್ಳುವಾಗ ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ, ಬಿಡುವಾಗ ಅಷ್ಟೇ ಸಮಯವನ್ನು ತೆಗೆದುಕೊಳ್ಳುತ್ತಾ ಭಸ್ತ್ರಿಕಾ ಪ್ರಾಣಾಯಾಮ.